ಜುಲೈ ಹನ್ನೆರಡಕ್ಕೆ ಕಮಲ್ ಹಾಸನ್ ಅಭಿನಯದ ಇಂಡಿಯನ್ ಟೂ ಸಿನಿಮಾಕ್ಕಾಗಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಇಂಡಿಯನ್ ಟೂ ಸಿನಿಮಾ ದೊಡ್ಡ ರನ್ ಟೈಮ್ ಲಾಕ್ ಅನ್ನ ಹೊಂದಿದೆ. ಕಳೆದ ಕೆಲವು ವರ್ಷಗಳಿಂದ ನೂರಾರು ಚಿತ್ರಗಳಲ್ಲಿ ನಟಿಸಿ ತಮ್ಮದೇ ಆದ ವಿಶೇಷ ಮನ್ನಣೆ ಗಳಿಸಿರುವವರು ನಟ ವಿಶ್ವರೂಪಂ ಕಮಲ್ ಹಾಸನ್. ಇತ್ತೀಚೆಗೆ ಸಿನಿಮಾದಲ್ಲಿ ಕಲ್ಕಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದವರು ಕಮಲ್ ಹಾಸನ್. ವಿಕ್ರಮ್ ನಂತರ ಕಮಲ್ ಹಾಸನ್ ಅವರ ಮುಂದಿನ ಚಿತ್ರವೇ ಇಂಡಿಯನ್ ಟೂ. ಈ ಚಿತ್ರವನ್ನ ಖ್ಯಾತ ನಿರ್ದೇಶಕ ಶಂಕರ್ ನಿರ್ದೇಶಿಸ್ತಾ ಇದ್ದಾರೆ. ನಿರ್ದೇಶಕ ಶಂಕರ್ ಮತ್ತು ನಟ ಕಮಲ್ ಹಾಸನ್ ಕಾಂಬಿನೇಷನ್ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ ಇಂಡಿಯನ್ ಸಿನಿಮಾ ಎಷ್ಟರ ಮಟ್ಟಿಗೆ ಯಶಸ್ವಿಯಾಯಿತು ಅನ್ನೋದು ಎಲ್ಲರಿಗೂ ತಿಳಿದಿದೆ. ಇದರೊಂದಿಗೆ ನಿರ್ದೇಶಕ ಶಂಕರ್ ಮತ್ತ ಮತ್ತು ನಟ ಕಮಲ್ ಹಾಸನ್ ಆ ಸಿನಿಮಾದ ಸೀಕ್ವೆಲ್ ಮಾಡಲು ಬಹಳಷ್ಟು ಸಮಯದಿಂದ ಸತತ ಪ್ರಯತ್ನವನ್ನ ನಡೆಸಿದ್ದಾರೆ. ಅದರ ಭಾಗವಾಗಿ ಇಂಡಿಯನ್ ಟೂ ಸಿನಿಮಾ ಶುರುವಾಯಿತು. ಸುದೀರ್ಘ ಕಾಯುವಿಕೆಯ ನಂತರ ಇಂಡಿಯನ್ ಟೂ ಚಲನಚಿತ್ರವು ಜುಲೈ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವದಾದ್ಯಂತ ಥಿಯೇಟರ್ಗಳಲ್ಲಿ ಬರಲಿದೆ. ಈ ಚಿತ್ರದಲ್ಲಿ ಕಮಲ್ ಹಾಸನ್, ಮನೀಷಾ ಕೊಯಿರಾಲಾ, ಸುಕನ್ಯಾ ಮತ್ತು ಊರ್ಮಿಳಾ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದೀಗ ಇಂಡಿಯನ್ ಟೂ ಬಗ್ಗೆ ಸ್ಪೆಷಲ್ ಸುದ್ದಿ ಏನಂದ್ರೆ, ಈ ಆಕ್ಷನ್ ಥ್ರಿಲ್ಲರ್ ಶಂಕರ್ ನೂರ ಎಂಬತ್ತು ನಿಮಿಷಗಳ ಅಂದ್ರೆ ಮೂರು ಗಂಟೆಗಳ ರನ್ ಟೈಮ್ ಅನ್ನ ಹೊಂದಿದೆ. ಇದು ಇಂಡಿಯನ್ ಟೂ ಸಿನಿಮಾದ ಬಗ್ಗೆ ಇನ್ನಷ್ಟು ಕುತೂಹಲ ಹೆಚ್ಚಿಸಿದೆ. ಕಲ್ಕಿ ಸಿನಿಮಾ ಕೂಡ ಭರ್ಜರಿ ರನ್ ಟೈಮ್ ಹೊಂದಿದೆ. ಮೂರು ಗಂಟೆಯ ಈ ಸಿನಿಮಾವನ್ನ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಈಗ ಭಾರತೀಯನ ಸರದಿ ಮತ್ತು ಇಷ್ಟು ದಿನ ಶಂಕರ್ ಪ್ರೇಕ್ಷಕರನ್ನ ಥಿಯೇಟರ್ಗಳಲ್ಲಿ ಕೂರಿಸುವರೆ ಎಂಬುದನ್ನ ತಿಳಿಯಲು ಜುಲೈ ಹನ್ನೆರಡರವರೆಗೆ ಕಾಯಬೇಕು.